ನಾನಲ್ಲಿ ಎಲ್ಲಿಯಾದರೂ ಇರ್ತೀನಿ ಅಂತ ಕೆಲವರಿಗೆ ಅದರ ಬಗ್ಗೆ ಆಕ್ಷೇಪಗಳಿದ್ದದ್ರಿಂದ ಪ್ರಧಾನಮಂತ್ರಿಯನ್ನೇ ತಪ್ಪಿಸ್ತಿದ್ದಾರೋ ಎಂಬತಕ್ಕಂಥ ಒಂದು ಸಂಶಯ ಬಂದು ನಾನು ಸ್ವಾಮೀಜಿ ಹತ್ರ ಹೇಳಿದರೆ ಅಗತ್ಯ ಬಿದ್ದರೆ ನಾನು ಕೂಡ ಇರೋಲ್ಲ. ಮತ್ತು ನನ್ನ ಹತ್ರ ಒಂದು ನಾಲ್ಕು ಬಾರಿ ಆಧಾರ್ ಕಾರ್ಡು ಫೋಟೋಸ್ ಎಲ್ಲ ತಗೊಂಡಿದ್ರು. ನಾನೇ ಕೇಳಿದೆ, ಕೆಟ್ಟ ಸುದ್ದಿ ಅಂದರೆ ನನಗೆ ಅಲ್ಲಿ ಎಂಟ್ರಿ ಇಲ್ವೋ ಏನೋ ಅಂತ ಕೇಳಿದೆ. ಹೌದು ಅಂತ ಹೇಳಿದ್ರು. ಇಲ್ಲ, ಈ ಒಂದು ಪಾಸ್ ನನಗೆ ಆ ಕನಕನ ಗುಡಿ ಮತ್ತು ಕನಕನ ಕಿಂಡಿಯ ಮಧ್ಯದಲ್ಲಿ ಎಲ್ಲಿಯಾದರೂ ನನಗೆ ನಿಲ್ಲಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ನಾನು ಭಾವಿಸಿದ್ದೆ. ನನಗೆ ಯಾವ ರೀತಿಯ ಬೇಸರವಾಗಲಿ, ದುಃಖವಾಗಲಿ, ದುಮ್ಮಾನವಾಗಲಿ ಇದರ ಬಗ್ಗೆ ನನಗೆ ಯಾರು ತಪ್ಪಿಸಿದರು ಅಂತ ಗೊತ್ತಿಲ್ಲ. ಒಂದು ವೇಳೆ ತಪ್ಪಿಸಿದವರು ಇದ್ದರೆ ಅವ್ರದ್ದೊಂದು ತಪ್ಪು ಹೆಜ್ಜೆ ಅಂತ ನಾನು ಭಾವಿಸ್ತೇನೆ.
ಅದು ಪರ್ಯಾಯ ಸ್ವಾಮೀಜಿಯವರ ತೀರ್ಮಾನ, ಭಾರತೀಯ ಜನ ವೇದಿಕೆಯು ಭಾರತೀಯ ಜನತಾ ಪಾರ್ಟಿಯ ತೀರ್ಮಾನ ಅಲ್ಲ. ಅದು ಪರ್ಯಾಯ ಸ್ವಾಮಿ ಲಕ್ಷಕಂಠ ಗೀತೆಯಲ್ಲಿ ಅವರು ಕಳುಹಿಸಿದ ಪಟ್ಟಿಯಲ್ಲಿ ಒಂದಷ್ಟು ಹೆಸರುಗಳನ್ನು ಬಿಟ್ಟು ಉಳಿದ ಹೆಸರುಗಳನ್ನು ಅಂತಿಮಗೊಳಿಸಿದ್ದಾರೆ. ಅದನ್ನೇ ಹೇಳುವುದು ನಾನು, ರೋಡ್ ಶೋಗೆ ದೇಶದ ಪ್ರಧಾನಿ ಬರುವಾಗ ಆಯಾಯ ಜಿಲ್ಲೆಯಲ್ಲಿ ಜಿಲ್ಲಾ ತಂಡ, ಶಾಸಕರುಗಳು, ಸಂಸದರು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥದ್ದು ನಮ್ಮ ಜವಾಬ್ದಾರಿ. ಪ್ರಧಾನಿಯೊಟ್ಟಿಗೆ ಯಾರೆಲ್ಲ ಇರ್ತಾರೆ, ಅಲ್ಲಿಯ ಪ್ರಧಾನ ಒಂದು ಎರಡು ಜನ ಬಿಟ್ಟರೆ ಮತ್ತೆ ಯಾರು ಇರುವುದಿಲ್ಲ. ಹೊರಗಿನಿಂದ ಒಂದಷ್ಟು ಭಾರತೀಯ ಜನತಾ ಪಾರ್ಟಿಯ ಬೆಳವಣಿಗೆಯನ್ನು ತಡೆಯಲಾರದೆ ಇಂಥ ಅಪಪ್ರಚಾರಗಳು, ಇಂಥ ವಾಟ್ಸಪ್ ಕ್ರಿಯೇಷನ್ಗಳು ಆಗುವಂಥದ್ದು.
ನವೆಂಬರ್ ಎಂಟರಂದು ಕನಕ ಜಯಂತಿ ಇದ್ದಂತಹ ಸಂದರ್ಭದಲ್ಲಿ ನಾನು ಉಪಸ್ಥಿತಿ ಇದ್ದೆ ಅತಿಥಿಯಾಗಿ. ಅಲ್ಲೂ ಕೂಡ ನನಗಿಂತ ಮೊದಲು ಆಶೀರ್ವಚನ ಮಾಡಿದಂಥ ಸ್ವಾಮೀಜಿಯವರು ಪ್ರಧಾನಮಂತ್ರಿಗಳಿಂದ ಇದು ಉದ್ಘಾಟಿಸಲ್ಪಡುತ್ತೆ ಅಂತಕ್ಕಂಥ ಘೋಷಣೆಯನ್ನ, ಬಹಿರಂಗವಾದ ಘೋಷಣೆಯನ್ನ ಮಾಡಿದರು. ಅದರ ನಂತರ ಜಿಲ್ಲಾಧಿಕಾರಿಯಿಂದ ಹೊರಡಿಸಲ್ಪಟ್ಟಂತಹ ಒಂದು ಕಾರ್ಯಕ್ರಮ ಪಟ್ಟಿ, ಪ್ರಧಾನಮಂತ್ರಿಯ ತಾತ್ಕಾಲಿಕ ಕಾರ್ಯಕ್ರಮ ಪಟ್ಟಿಯಲ್ಲಿ ಈ ಕನಕನ ಕಿಂಡಿಯ ಸಮರ್ಪಣೆ ಪ್ರಧಾನಮಂತ್ರಿಗಳಿಂದ ಆಗುತ್ತೆ ಅಂತ ಎಲ್ಲಿಯೂ ತೋರಿಸ್ಲಿಲ್ಲ. ಅದು ಎಲ್ಲಿಯೂ ಅದು ಇಲ್ಲ. ದೇವಸ್ಥಾನ ಅಲ್ಲಿ ದೇವಸ್ಥಾನದಲ್ಲೇ ಸ್ವಾಗತ ಮಾಡಿ ಅವರು ದೇವಸ್ಥಾನದ ಒಳಗೆ ಹೋಗ್ತಾರೆ ಅಂತಕ್ಕಂಥ ಮಾತಿತ್ತು. ನಾನು ಇದನ್ನು ಕಂಡು ಆದಿತ್ಯವಾರ ದಿವಸ ನಾನು ಸ್ವಾಮೀಜಿ ಹತ್ರ ಸಂಜೆ ಹೋದೆ. ಸ್ವಾಮೀಜಿಯವರೇ, ನೀವು ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಪ್ರಕಟಿಸಿದ್ದೀರಿ ಪ್ರಧಾನಮಂತ್ರಿಯವರು ಇದನ್ನ ಸಮರ್ಪಣೆ ಮಾಡ್ತಾರಂತ, ಮತ್ತು ಕನಕ ಜಯಂತಿ ದಿವಸ ಆ ಕುರುಬ ಹಾಲುಮತ ಸಮಾಜದ ಮುಂದೆ ಕೂಡ ತಾವು ಘೋಷಣೆ ಮಾಡಿದ್ದೀರಿ. ಒಂದು ವೇಳೆ ಪ್ರಧಾನಮಂತ್ರಿಗಳು ಅಲ್ಲಿಗೆ ಬಾರದೆ ಹೋದರೆ ಒಂದು ತಪ್ಪು ಸಂದೇಶ ರಾಜ್ಯಕ್ಕೆ, ದೇಶಕ್ಕೆ ಹೋದಾಗ ಆಗ್ತದೆ. ಹಾಗಾಗಿ ದಯವಿಟ್ಟು ಇದನ್ನ ಪುನರ್ವಿಮರ್ಶೆ ಮಾಡಬೇಕು ಅಂತ ನಾನು ವಿನಂತಿ ಮಾಡಿದೆ. ನೋಡೋಣ ಅಂತ ಸ್ವಾಮೀಜಿಯವರು ಹೇಳಿದರು.
ನಂತರ ನಾನು ಇನ್ನೊಂದು ಏನು ಹೇಳಿದೆ ಅಂದರೆ, ಹೆಚ್ಚಿನ ಅಂಶ ನಾನಲ್ಲಿ ಎಲ್ಲಿಯಾದರೂ ಇರ್ತೀನಿ ಅಂತ ಕೆಲವರಿಗೆ ಅದರ ಬಗ್ಗೆ ಆಕ್ಷೇಪಗಳಿದ್ದದ್ರಿಂದ ಪ್ರಧಾನಮಂತ್ರಿಯನ್ನೇ ತಪ್ಪಿಸ್ತಿದ್ದಾರೋ ಎಂಬತಕ್ಕಂಥ ಒಂದು ಸಂಶಯ ಬಂದು ನಾನು ಸ್ವಾಮೀಜಿ ಹತ್ರ ಹೇಳಿದರೆ, ಅಗತ್ಯ ಬಿದ್ದರೆ ನಾನು ಕೂಡ ಇರೋಲ್ಲ, ಆ ಒಂದು ಪ್ರಧಾನಮಂತ್ರಿಯಲ್ಲಿ ಬರುವಂಥ ಸಂದರ್ಭದಲ್ಲಿ ನಾನು ಬೇಕಿದ್ರೆ ಇರಲ್ಲ ಅಂತ ಹೇಳಿದಾಗ ಸ್ವಾಮೀಜಿ ಹೇಳಿದ್ರು, ಇಲ್ಲ ಇಲ್ಲ ಅದು ನೀವು ಇರಲೇಬೇಕು, ಅದು ಹೇಗೆ ಆಗ್ತದೆ ಅಂತ ಕೇಳಿದ್ರು. ಅಲ್ಲಿಗೆ ನಮ್ಮ ಚರ್ಚೆ ಮುಗ್ದಿತ್ತು. ನಂತರ ಪ್ರಧಾನಮಂತ್ರಿಗಳ ಫೈನಲ್ ಪಟ್ಟಿಯನ್ನು ಮಾಡುವಾಗ ಕನಕನ ಗುಡಿಗೆ, ನಮ್ಮ ತಂದೆ ಕಟ್ಟಿದಂಥ ಕನಕನ ಗುಡಿಗೆ ಪ್ರಧಾನಮಂತ್ರಿಗಳು ಭೇಟಿ ಮಾಡಿ ಅಲ್ಲಿ ಮಾ ಕನಕದಾಸರ ಪ್ರತಿಮೆಗೆ ಹಾರಾರ್ಪಣೆ ಮಾಡುವಂಥ ಕಾರ್ಯಕ್ರಮ ಸೇರ್ಪಡೆ ಆಗಿದೆ. ಇದು ನನ್ನ ಗಮನಕ್ಕೆ ಇರಲಿಲ್ಲ, ನಾವು ರಿಕ್ವೆಸ್ಟ್ ಕೂಡ ಮಾಡಲಿಲ್ಲ, ನಾವು ಮನವಿ ಮಾಡಿದ್ದೂ ಅಲ್ಲ. ನಾವು ಕನಕನ ಏನೋ ಸ್ವರ್ಣಮಯ ಕವಚ ಇದೆ ಅದನ್ನು ಉದ್ಘಾಟನೆ ಮಾಡಿ ಪ್ರಧಾನಮಂತ್ರಿಗಳು ಒಳಗೋಗ್ತಾರಂತ ಎನಿಸಿದ್ರೆ, ಪ್ರಧಾನಮಂತ್ರಿಗಳು ಉಡುಪಿಗೆ ಆ ಕೃಷ್ಣ ಮಠದ ರಥಬೀದಿಗೆ ಬಂದು ಇಳಿದಾಗಲೇ ಕನಕದಾಸರ ಪ್ರತಿಮೆಗೂ ಹಾರಾರ್ಪಣೆ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ, ನಮ್ಮ ವಿನಂತಿಯೂ ಇರಲಿಲ್ಲ, ನಿರೀಕ್ಷೆನೂ ಇರಲಿಲ್ಲ. ಅದೊಂದು ಅದಕ್ಕೆ ಸೇರ್ಪಡೆ ಆದದ್ದು ನನಗೆ ಬಹಳ ಸಂತೋಷವಾಗಿತ್ತು. ಸೊ ನಾನು ಭಾವಿಸಿದ್ದೆ, ಮತ್ತೆ ನನ್ನ ಹತ್ರ ಒಂದು ನಾಲ್ಕು ಬಾರಿ ಆಧಾರ್ ಕಾರ್ಡು ಫೋಟೋಸ್ ಎಲ್ಲ ತಗೊಂಡಿದ್ರು. ಹದಿನೈದು ದಿವಸದ ಗ್ಯಾಪ್ನಲ್ಲಿ, ಐದು ದಿವಸದ ಗ್ಯಾಪ್ನಲ್ಲಿ, ಮೂರು ದಿವಸದ ಗ್ಯಾಪ್ನಲ್ಲಿ, ಒಂದು ದಿವಸದ ಗ್ಯಾಪ್ನಲ್ಲಿ ನಾಲ್ಕು ನಾಲ್ಕು ಬಾರಿ ನನ್ನ ಆಧಾರ್ ಕಾರ್ಡು ಮತ್ತು ಫೋಟೋವನ್ನು ತೆಗೆದುಕೊಂಡಿದ್ರು. ನಾನು ನಿರೀಕ್ಷೆ ಮಾಡಿದ್ದೆ ಪ್ರಧಾನಮಂತ್ರಿಗಳು ಅಲ್ಲಿ ಉದ್ಘಾಟನೆ ಪ್ರತಿಮೆಗೆ, ನಮ್ಮ ತಂದೆ ಕಟ್ಟಿದ ಗುಡಿಯ ಪ್ರತಿಮೆಗೆ ಹಾರಾರ್ಪಣೆ ಮಾಡುವಾಗ ಮತ್ತು ಆ ಏನು ಅದನ್ನು ಸಮರ್ಪಣೆ ಮಾಡುವಾಗ, ಕನಕನ ಸ್ವರ್ಣಮಯ ಇದು ಕವಚವನ್ನು ಸಮರ್ಪಣೆ ಮಾಡುವಾಗ ನಾನು ಎಲ್ಲಿಯಾದರೂ ಅಲ್ಲಿ ದೂರದಲ್ಲಿ ಆದರೂ, ಹತ್ತಿರ ಅಲ್ದಿದ್ರು, ಯಾಕಂದರೆ ಪ್ರಧಾನಮಂತ್ರಿಯವರು ಅಲ್ಲಿ ಸಮರ್ಪಣೆ ಮಾಡುವಾಗ ಪ್ರಧಾನಮಂತ್ರಿ ಮತ್ತು ಎರಡು ಸ್ವಾಮೀಜಿ ಬಿಟ್ಟು ಗವರ್ನರಿಗೆ ಕೂಡ ಅಲ್ಲಿ ಅವಕಾಶ ಇರಲಿಲ್ಲ, ಪ್ರಹ್ಲಾದ್ ಜೋಶಿ ಅವರಿಗೂ ಅವಕಾಶ ಇರಲಿಲ್ಲ. ನಾನು ಎಲ್ಲಿಂದಾದರೂ ದೂರದಲ್ಲಿ ಆದರೂ ಅದನ್ನು ನೋಡಬೇಕು ಅಂತ ನನಗೆ ಆಸೆ ಇತ್ತು. ಮತ್ತು ರಾತ್ರಿವರೆಗೂ ನಾನು ಪಾಸ್ ಬರುತ್ತೆ ಅಂತ, ಅಲ್ಲಿಯ ಎಂಟ್ರಿ ಪಾಯಿಂಟ್ ಬರುತ್ತೆ ಅಂತ ನಾನು ಎಣಿಸಿದ್ದೆ. ಇಪ್ಪತ್ತ ಏಳನೇ ತಾರೀಕು ಎಸ್ ಪಿ ನನಗೆ ಫೋನ್ ಮಾಡಿದರು, Udupi ಎಸ್ ಪಿ. ನಿಮಗೆ ಒಂದು ಒಳ್ಳೆಯ ಸುದ್ದಿ ಇದೆ, ಇನ್ನೊಂದು ಕೆಟ್ಟ ಸುದ್ದಿ ಇದೆ ಅಂತ ಹೇಳಿದರು. ಒಳ್ಳೆಯ ಸುದ್ದಿ ಅಂದರೆ ಪ್ರಧಾನಮಂತ್ರಿಗಳು ಬಂದು ಅದನ್ನು ಸಮರ್ಪಣೆ ಮಾಡ್ತಾರೆ ಅಂತ ಹೇಳಿದರು. ನಾನೇ ಕೇಳಿದೆ, ಕೆಟ್ಟ ಸುದ್ದಿ ಅಂದರೆ ನನಗೆ ಅಲ್ಲಿ ಎಂಟ್ರಿ ಇಲ್ವೋ ಏನೋ ಅಂತ ಕೇಳಿದೆ. ಹೌದು ಅಂತ ಹೇಳಿದರು. ಅದರ ನಂತರ ಮಠದಿಂದ ಆಧಾರ್ ಕಾರ್ಡು ಅದು ಫೋಟೋ ಎಲ್ಲ ಕೇಳ್ತಾನೆ ಇದ್ರು. ಕೊನೆಗೆ ನನಗೆ ರಾತ್ರಿ ಆಗುವಾಗ ಅಲ್ಲಿ ನನಗೆ ಎಂಟ್ರಿ ಇಲ್ಲ ಅಂತ ಎಸ್ ಪಿ ಪುನಃ ನನಗೆ ಸ್ಪಷ್ಟಪಡಿಸಿದ್ರು.
ಅಷ್ಟರಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಏನೆಲ್ಲ ಪಾಸ್ಗಳನ್ನು, ಲೈನ್ ಅಪ್ ಪಾಸ್ಗಳು ಅದು ಇದು ಕೊಡಬೇಕು, ಅದೆಲ್ಲ ಹಂಚಿ ಆಗಿದೆ. ನಾನು ಜಿಲ್ಲಾಧ್ಯಕ್ಷರು ನನಗೆ ಫೋನ್ ಮಾಡಿದರು, ಎಲ್ಲಿಯಾದರೂ ನೀವು ನಮ್ಮ ಪಾಸ್ ಎಲ್ಲಿಯಾದರೂ ನಿಮಗೆ ನಿಲ್ಲಕ್ಕೆ ಅಗತ್ಯ ಉಂಟಾ ಅಂತ. ನಾನು ಹೇಳಿದೆ, ಇಲ್ಲ, ನೀವು ಅದರ ಬಗ್ಗೆ ಚಿಂತೆ ಮಾಡುವ ಅಗತ್ಯ ಇಲ್ಲ, ನಾನು ನನ್ನ ಆಧಾರ್ ಕಾರ್ಡ್ ಮತ್ತು ಫೋಟೋವನ್ನು ಮಠಕ್ಕೆ ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿಂದ ಇಲ್ಲಿಯೂ ಕೂಡ ಅವರು ಯಾವುದೇ ಪಾಸನ್ನು ನನಗೆ ಕೊಡಲಿಲ್ಲ. ಒಂದು ಜನ ಕಡಿಮೆ ಆಯಿತು, ಇನ್ನೊಬ್ಬರಿಗೆ ಕೊಡ್ಬೋದು ಕಾರ್ಯಕರ್ತರಿಗೆ ಅಂತ ಭಾವಿಸ್ಕೊಂಡು ಬಹಳ ಸಂತೋಷದಲ್ಲಿದ್ದರು ಅಂತ ನಾನು ಭಾವಿಸ್ತೇನೆ. ಸೊ ನನಗೆ ಈ ಬೇರೆ ಅವರ ಸಭೆಗಾಗಲಿ ಇನ್ನೂ ಬೇರೆ ಪಾಸ್ಗಳು ಯಾವುದು ನಾನು ವ್ಯವಸ್ಥೆ ಮಾಡಿರಲಿಲ್ಲ. ಈ ಒಂದು ಪಾಸ್ ನನಗೆ ಆ ಕನಕನ ಗುಡಿ ಮತ್ತು ಕನಕನ ಕಿಂಡಿಯ ಮಧ್ಯದಲ್ಲಿ ಎಲ್ಲಿಯಾದರೂ ನನಗೆ ನಿಲ್ಲಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ನಾನು ಭಾವಿಸಿದ್ದೆ. ನಂತರ ಕೊನೆ ಗಳಿಗೆಗೆ ನನಗೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ಅಸಾಧ್ಯವಾಯಿತು. ಮನೆಯಲ್ಲೇ ಕೂತ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ಪ್ರಧಾನಮಂತ್ರಿಯವರು ಕನಕನ ಗುಡಿಗೆ ಹೋಗಿ ಮಾಲಾರ್ಪಣೆ ಮಾಡುವಂಥದ್ದು ಮತ್ತು ಕನಕನ ಕಿಂಡಿಯನ್ನು ಸಮರ್ಪಣೆ ಮಾಡುವಂಥದ್ದು ಅದನ್ನು ಮನೆಯಲ್ಲೇ ನಿಂತು ನೋಡುವಂತಾಯಿತು. ನಾನು ವಿಶೇಷವಾಗಿ ಪೂಜ್ಯ ಪುತ್ತಿಗೆ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರಿಗೆ ನಾನು ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಕೆ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಅವರು ಕೊಟ್ಟ ಮಾತವನ್ನು ಉಳಿಸಿದ್ದು ಮಾತ್ರ ಅಲ್ಲ, ಕನಕನ ಗುಡಿಗೂ ಕೂಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಮತ್ತು ಕನಕದಾಸರ ಶ್ರೀಕೃಷ್ಣ ಮುಖ್ಯಪ್ರಾಣರ ಸೇವೆಯನ್ನ ನನ್ನ ತಂದೆ ಯಾವಾಗ ಅರವತ್ತು ವರ್ಷದ ಹಿಂದೆ ಮಾಡಿದ್ರು ಅದನ್ನ ಆ ಸೇವೆಯನ್ನ ನನಗೂ ಮಾಡ್ಲಿಕ್ಕೆ ಅವಕಾಶ ಸ್ವಾಮೀಜಿಯವರೇ ಸೂಚನೆ ಕೊಟ್ಟು ಹೇಳಿದ್ರಿಂದ, ಯಾಕಂದ್ರೆ ನನಗೆ ಅದು ಕನಕ ಕಿಂಡಿಗೆ ಸುವರ್ಣಮಯ ಕವಚ ಎಂಬುದು ನನ್ನ ತಲೆಯಲ್ಲೇ ಇರಲಿಲ್ಲ. ಸ್ವಾಮೀಜಿಯವರು ಹೇಳಿದ ಮೇಲೆ ನನಗೆ ಅದು ಒಪ್ಪಿದ್ದು ನಾನು. ಸೊ ಅದಕ್ಕಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಮೊನ್ನೆಯ ದಿವಸ, ನಿನ್ನೆ ಅಂದರೆ ಪ್ರಧಾನಮಂತ್ರಿ ಬಂದ ಮರು ದಿವಸ ಸ್ವಾಮೀಜಿಯವರನ್ನ ಭೇಟಿ ಮಾಡಿ ಅವರಿಗೆ ಕೃತಜ್ಞತೆ ಅರ್ಪಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಯವರು ಹೇಳಿದರು, ನಾವು ಅನೇಕ ನಮ್ಮ ಮಠದ ಸಂಬಂಧಿತವಾಗಿರ್ತಕ್ಕಂಥ ಹೆಸರುಗಳನ್ನು ಕೂಡ ಕಳಿಸಿದ್ವಿ, ಅದರಲ್ಲೂ ಬಹಳಷ್ಟು ಮಂದಿದ್ದು ಹೆಸರು ತಪ್ಪಿ ಹೋಗಿದೆ, ಯಾರಿಗೂ ಎಂಟ್ರಿ ಪಾಸ್ ಸಿಕ್ಕಿಲ್ಲ, ನಿಮ್ಮದು ಕೂಡ ಅದೇ ರೀತಿ ತಪ್ಪಿ ಹೋಗಿದೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನು ಸ್ವಾಮೀಜಿಯವರಿಗೂ ಸ್ಪಷ್ಟವಾಗಿ ಹೇಳಿದ್ದೇನೆ, ನನಗೆ ಯಾವ ರೀತಿಯ ಬೇಸರವಾಗಲಿ, ದುಃಖವಾಗಲಿ, ದುಮ್ಮಾನವಾಗಲಿ ಇದರ ಬಗ್ಗೆ ಇಲ್ಲ ಎಂತಕ್ಕಂಥ ಮಾತನ್ನು ಕೂಡ ನಾನು ಸ್ವಾಮೀಜಿಯವರಿಗೆ ತಿಳಿಸಿದ್ದೇನೆ. ಮತ್ತು ಇವು ಸ್ವಲ್ಪ ನಮ್ಮ ಮಾಧ್ಯಮ ಮಿತ್ರರು ಮೊನ್ನೆ ಸ್ವಾಮೀಜಿಯನ್ನು ಭೇಟಿ ಮಾಡಿ ಹೊರಗೆ ಬರುವಾಗ ಅಲ್ಲಿ ಇಂಟರ್ವ್ಯೂ ಮಾಡುವಾಗಲೂ ನಾನು ಇದನ್ನು ಸ್ಪಷ್ಟಪಡಿಸಿದ್ದೇನೆ. ವಿಶೇಷವಾಗಿ ನಾನು ಯಾವಾಗ ಸಭೆ ಅಲ್ಲಿ ಹೋಗಲಿಲ್ಲ, ನಮ್ಮ ಪತ್ರಿಕೆಗಳಲ್ಲಿ ಎಲ್ಲ pramod madhwaraj ಗೈರು ಹಾಜರಿ ಅಂತ ಬಂತು. ಅದು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ಚರ್ಚೆಗಳಾದವು.
ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷಾಂತರ ಮಂದಿ, ಸಾವಿರಾರು ಮಂದಿ ನನ್ನ ಪರವಾಗಿ ಏನು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ, ಅವರಿಗೆ ಕೃತಜ್ಞತೆ ಕೂಡ ಸಲ್ಲಿಸ್ತೇನೆ. ಅದರ ಜೊತೆ ಕೆಲ ಕೆಟ್ಟ ಶಬ್ದಗಳು, ಕೆಟ್ಟ ವಿಚಾರಗಳು ಬಂದಿರ್ಬೋದು. ಆದರೆ ಇದು ಪ್ರಜಾಪ್ರಭುತ್ವ, ಜನರ ಅಧಿಕಾರ, ತಮ್ಮ ತಮ್ಮ ನಿಲುವನ್ನು ವ್ಯಕ್ತಪಡಿಸುವಂತಹ ಪೂರ್ಣ ಸ್ವಾತಂತ್ರ್ಯ ಹೇಗೆ ಪತ್ರಕರ್ತರಿಗೆ ಇದೆಯೋ, ಈಗ ಜನರಿಗೂ ಕೂಡ ಸೋಷಿಯಲ್ ಮೀಡಿಯಾದಿಂದಾಗಿ ಆ ಒಂದು ಪೂರ್ಣ ಸ್ವಾತಂತ್ರ್ಯ ಇದೆ. ಸೊ ಯಾರೆಲ್ಲ ನನ್ನ ಪರವಾಗಿ ಬರೆದಿದ್ದಾರೆ ಅವರಿಗೂ ಕೃತಜ್ಞತೆ, ನನ್ನ ವಿರುದ್ಧವಾಗಿ ಕೆಲವರು ಬರೆದಿದ್ದಾರೆ ಅವರಿಗೂ ಕೃತಜ್ಞತೆ. ನನಗೆ ಸೂತಕ ಇತ್ತು, ಹಾಗಾಗಿ ಹೋಗ್ಲಿಕ್ಕೆ ಆಗಲಿಲ್ಲ ಅಂತಲೂ ಒಂದು ಯಾರೋ ಬರೆದಿದ್ರು. ನನಗೆ ಯಾವ ಸೂತಕನೂ ಇರಲಿಲ್ಲ, ನಾನು ಕಾಯ್ತಾನೆ ಇದ್ದೆ. ಬಹಳ ಫೋನ್ ಬಂತು, ಇಂಥವ್ರು ತಪ್ಪಿಸಿದ್ದ, ಅಂಥವ್ರು ತಪ್ಪಿಸಿದ್ದ, ಅವರು ತಪ್ಪಿಸಿದ್ದ ಅಂತ ಕೇಳಿದರು. ನಾನು ಹೇಳಿದೆ, ನನಗೆ ನಿಜವಾಗಿಯೂ ದೇವರಿಗೆ ಸರಿಯಾಗಿ ಯಾರು ತಪ್ಪಿಸಿದ್ರು ಅಂತ ನನಗೆ ಗೊತ್ತಿಲ್ಲ. ನಾನು ಗೊತ್ತಿಲ್ಲದೆ ಇಂಥವ್ರು ತಪ್ಪಿಸಿರ್ಬೋದು, ಅಂಥವ್ರು ತಪ್ಪಿಸಿರ್ಬೋದು ಅಂತ ನಾನು ಊಹೆ ಮಾಡಲಿಕ್ಕೆ ಬಯಸೋದಿಲ್ಲ. ಹಾಗಾಗಿ ನಾನು ಅಲ್ಲಿಗೆ ಹೋಗದಂತೆ ತಡೆದಿದ್ದಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಒಂದು ವೇಳೆ ತಡೆದಿದ್ರೆ ಯಾರು ತಡೆದಿದ್ದಾರಂತಲೂ ಗೊತ್ತಿಲ್ಲ. ಹಾಗಾಗಿ ನಾನು ಯಾರ ಮೇಲೂ ಗೂಬೆ ಕೂರಿಸುವ ವ್ಯರ್ಥ ಪ್ರಯತ್ನವನ್ನು ಮಾಡಲ್ಲ, ಅದಕ್ಕೆ ಬಯಸಲೇ ಇಲ್ಲ. ಈಗ ಬಿ ಜೆ ಪಿಯ ಜಿಲ್ಲಾ ಅಧ್ಯಕ್ಷರು ನೀವು ಆ ಯಾವ ಲೈನಲ್ಲಿ ನಿಲ್ತೀರಿ ಅಂತ ಕೇಳಿದ್ರು ನನಗೆ. ನಿಮಗೆ ಹೆಲಿಪ್ಯಾಡಿಗೆ ಬರ್ಲಿಕ್ಕೆ ಉಂಟಾ, ಸಭೆಗೆ ಬರ್ಲಿಕ್ಕೆ ಉಂಟಾ, ಈ ಲೈನಲ್ಲಿ ಇರಬೇಕಾ, ಆ ಲೈನಲ್ಲಿ ಇರಬೇಕಾ ಅಂತ ಕೇಳಿದಾಗ ನಾನು ಅದೆಲ್ಲ ಕಾರ್ಯಕರ್ತರಿಗೆ ಸಿಗಬೇಕಾದಂಥ ಒಂದು ಅವಕಾಶ, ಅದು ನನಗೆ ಬೇಡ ಅಂತ ಹೇಳಿದ್ದೆ. ಹಾಗಾಗಿ ಅವರು ನನಗೆ ಪಾಸನ್ನು ಕೊಡಲಿಲ್ಲ. ಯಾಕಂದ್ರೆ ನಾನು ನಿರಾಕರಣೆ ಮಾಡಿದ್ದೆ. ಯಾಕಂದ್ರೆ ನನ್ನ ನಿರೀಕ್ಷೆ ಏನಿತ್ತು ಅಂದರೆ, ನನಗೆ ಅಲ್ಲಿ ಕನಕರ, ಈಗ ನಾನು ಎಲ್ಲೆಲ್ಲೋ ನಮ್ಮ ತಂದೆ ಕಟ್ಟಿದ ಗುಡಿಗೆ ಪ್ರಧಾನಮಂತ್ರಿ ಹೋಗುವಾಗ ನಾನು ಸಮರ್ಪಣೆ ಮಾಡಿರ್ತಕ್ಕಂಥ ಕಿಂಚಿತ್ ಸೇವೆ ಪ್ರಧಾನಮಂತ್ರಿಯವರು ಲೋಕಾರ್ಪಣೆ ಮಾಡುವಾಗ ಆ ಸಂದರ್ಭದಲ್ಲಿ ನಾನು ಅಲ್ಲಿ ದೂರದಲ್ಲಿ ಆದರೂ ನಿಂತು ನೋಡಬೇಕು ಅಂತಕ್ಕಂಥ ಆಸೆ ಇತ್ತು. ಅದು ಆಸೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅದು ಈ ಕಾರಣಾಂತರಗಳಿಂದ ತಪ್ಪಿ ಹೋಗಿದೆ. ಅದರ ಬಗ್ಗೆ ಕಿಂಚಿತ್ತು ದುಃಖ, ದುಮಾನ, ಬೇಸರ ಯಾವುದೂ ಇಲ್ಲ. ನನಗೆ ಯಾರು ತಪ್ಪಿಸಿದ್ರು ಅಂತ ಗೊತ್ತಿಲ್ಲ. ಒಂದು ವೇಳೆ ತಪ್ಪಿಸಿದವರು ಇದ್ದರೆ ಅವ್ರದ್ದೊಂದು ತಪ್ಪು ಹೆಜ್ಜೆ ಅಂತ ನಾನು ಭಾವಿಸ್ತೇನೆ.
ಪ್ರಧಾನಿಯವರ ಕಾರ್ಯಕ್ರಮದ ಬಗ್ಗೆ ನಮಗೆ ರಾಜ್ಯ ಮತ್ತು ರಾಷ್ಟ್ರೀಯದಿಂದ ಸೂಚನೆಗಳು ಬರ್ತವೆ. ಅದರಂತೆ ಪ್ರಧಾನಿಯವರನ್ನು ಸ್ವಾಗತಿಸುವಂಥದ್ದು ಯಾವ ಜಿಲ್ಲೆಗೆ ಬಂದರೂ ಭಾರತೀಯ ಜನತಾ ಪಾರ್ಟಿ ಒಂದಷ್ಟು ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕೆನ್ನುವ ರಾಜ್ಯದಿಂದಲೇ ಸೂಚನೆ ಬರ್ತದೆ. ಆ ರೀತಿಯಲ್ಲಿ ಮಂಗಳೂರಿನ ಏರ್ಪೋರ್ಟಲ್ಲಿ, ಉಡುಪಿಯ ಹೆಲಿಪ್ಯಾಡಲ್ಲಿ ನಾವು ಅದಕ್ಕೆ ನಮ್ಮ ಕಾರ್ಯಕರ್ತನ್ನು ಜೋಡಿಸಿದ್ದೇವೆ. ತದನಂತರ ಮಠದ ಭಾಗದಲ್ಲಿ welcome ಮಾಡಲಿಕ್ಕೆ ಮತ್ತು ಆ ವೇದಿಕೆ ಹಿಂಭಾಗದಲ್ಲೆಲ್ಲ ಪ್ರಮುಖ ಪದಾಧಿಕಾರಿಗಳನ್ನು ಜೋಡಿಸಬೇಕೆನ್ನುವ ಮತ್ತು ಎರಡನೇ ಬಾರಿ ಸೂಚನೆ ಬಂದಾಗ ಮಠದವರು ಮತ್ತು ನಾವು ಜಂಟಿಯಾಗಿ ಜಂಟಿಯಾಗಿ ದಿವಾನರು ಮತ್ತು ಜಿಲ್ಲಾಧ್ಯಕ್ಷರು ಸಹಿ ಮಾಡಿ ಲೈನಪ್ಗೆ ಲಿಸ್ಟ್ ಮಾಡಿದ್ದು ಬಿಟ್ಟರೆ ನಾವು ಒಬ್ಬರು ಮಾಡಿದ್ದಲ್ಲ. ಅಲ್ಲಿ ಎಲ್ರಿಗೂ ಅವಕಾಶ ಕೊಟ್ಟಿದೆ. ಮಠದ ಪರವಾಗಿ ನಮಗೆ ವ್ಯಕ್ತಿ ಕೊಟ್ಟಿದ್ದಾರೆ, ಪ್ರಸನ್ನಾಚಾರ್ಯರು ಮತ್ತು ಶಿವ ಶಿವಪ್ರಸಾದ್ ಶೆಟ್ಟರ್ ನೇತೃತ್ವದಲ್ಲಿ, ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಸಂಸದರು ಮತ್ತು ಶಾಸಕರು ನಾವೆಲ್ಲ ಕೂತ್ಕೊಂಡು ಈ ಪಟ್ಟಿಯನ್ನು ಅಂತಿಮ ಮಾಡಿದ್ದೇವೆ. ಎಲ್ಲ ಮಂಡಲಗಳಿಗೂ ಅವಕಾಶ ಕೊಡಬೇಕೆನ್ನುವ ಅಪೇಕ್ಷೆ ಇತ್ತು. ಆ ಪ್ರಕಾರವಾಗಿ ಹೆಚ್ಚಿನ ಕಾರ್ಯಕರ್ತರಿಗೆ ಮೋದಿಯನ್ನು ಒಂದು ಸ್ವಾಗತಿಸುವಂತಹ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ವೇದಿಕೆ ನೇರವಾಗಿ ಮಠದ ವ್ಯವಸ್ಥೆಯಿಂದಲೇ ಇಪ್ಪತ್ತೊಂದು ಹೆಸರುಗಳನ್ನು ಪ್ರಧಾನಿ ಕಾರ್ಯಾಲಯಕ್ಕೆ ಕಟ್ಟಿ ಕಳಿಸಿದ್ದಾರೆ. ಇಪ್ಪತ್ತೊಂದರಲ್ಲಿ ಅಲ್ಲಿ ಅಂತಿಮವಾಗಿ ಬಂದದ್ದು ಒಟ್ಟು ಹನ್ನೆರಡು ಹನ್ನೆರಡು ಹೆಸರುಗಳು ಬಂದಿವೆ. ನಾವು ಕಳುಹಿಸುವಾಗ ನಾವು ಕಳುಹಿಸುವಾಗ ಮೂರು ಸಂಸದರು, ಐದು ಶಾಸಕರು, ಮತ್ತೆ ಮಠದ ಸೂಚಿಸಿದಂಥ ಸ್ವಾಮೀಜಿಯವರ ಹೆಸರುಗಳು ಎಲ್ಲ ಇತ್ತು. ನಾವು ಕಳಿಸಿದ ಪಟ್ಟಿಯಲ್ಲಿ ಎಲ್ಲ ಇತ್ತು. ಪಿ ಎಂ ಒ ಆಫೀಸ್ನಿಂದ ಸ್ಕ್ರೂಟಿನಾಗಿ ಬರುವಾಗ ಒಂದಷ್ಟು ಹೆಸರುಗಳು ಕಳಿಸಿದ್ರು. ಪರ್ಯಾಯ ಸ್ವಾಮೀಜಿಯವರೇ ಆ ಎಲ್ಲ ಹೆಸರುಗಳನ್ನು ಹಾಕಿ ಕಳಿಸಿದ್ದಾರೆ. ಎಂ ಎಲ್ ಎಗಳನ್ನು ಸೇರಿ ಉಡು udupi ಜಿಲ್ಲೆಯ ಐದು ಎಂ ಎಲ್ ಎಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷರದ್ದು ಅವರು ಬರ್ತಾರೆ ಅಂತ ಹೇಳಿದ್ರೆ ರಾಜ್ಯಾಧ್ಯಕ್ಷರ ಪಟ್ಟಿಯನ್ನು ಪರ್ಯಾಯ ಸ್ವಾಮಿ ಅವರೇ ಒಟ್ಟಿಗೆ ಕಳಿಸಿದ್ರು. Udupi ಜಿಲ್ಲೆಯ ಬೈಂದೂರು ಕ್ಷೇತ್ರದ ಸಂಸದರಾಗಿರುವುದರಿಂದ ಆ ಪಟ್ಟಿಯನ್ನು ಕೂಡ ಸೇರಿಸಿ ಮಠದಿಂದಲೇ ಕಳಿಸಿದ್ರು. ಅದು ಪರ್ಯಾಯ ಸ್ವಾಮೀಜಿಯವರ ತೀರ್ಮಾನ. ಭಾರತೀಯ ಜನ ವೇದಿಕೆಯು ಭಾರತೀಯ ಜನತಾ ಪಾರ್ಟಿಯ ತೀರ್ಮಾನ ಅಲ್ಲ. ಅದು ಪರ್ಯಾಯ ಸ್ವಾಮಿ ಲಕ್ಷಕಂಠ ಗೀತೆಯಲ್ಲಿ ಅವರು ಕಳುಹಿಸಿದ ಪಟ್ಟಿಯಲ್ಲಿ ಒಂದಷ್ಟು ಹೆಸರುಗಳನ್ನು ಬಿಟ್ಟು ಉಳಿದ ಹೆಸರುಗಳನ್ನು ಅಂತಿಮಗೊಳಿಸಿದ್ದಾರೆ. ಅದನ್ನೇ ಹೇಳುವುದು ನಾನು, ರೋಡ್ ಶೋಗೆ ದೇಶದ ಪ್ರಧಾನಿ ಬರುವಾಗ ಆಯಾಯ ಜಿಲ್ಲೆಯಲ್ಲಿ ಜಿಲ್ಲಾ ತಂಡ, ಶಾಸಕರುಗಳು, ಸಂಸದರು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥದ್ದು ನಮ್ಮ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ಎಲ್ಲಿಯೂ ಲೋಪ ಆಗದಂತೆ, ಆ ರೋಡ್ ಶೋಗಳಲ್ಲಿ ಯಾವುದೂ ಲೋಪ ಆಗದಂತೆ, ಲೈನಪ್ಗಳಲ್ಲಿ ಯಾವುದೂ ಲೋಪ ಆಗದಂತೆ ನಾವು ಪ್ರಯತ್ನ ಪಟ್ಟು ಒಂದು ಒಳ್ಳೆಯ ಶಿಸ್ತಿನಿಂದ ಆ ಕಾರ್ಯಕ್ರಮ ಮಾಡಿದ್ದೆವು. ಮಠದಿನ ಮಠದ ಒಳಗಿನ ಭಾಗದ ಬಗ್ಗೆ ನಮಗೂ ಆ ರೀತಿ ಏನಾಗಿದೆ ಎಂಬುದು ನಮಗೂ ತಿಳಿದಿಲ್ಲ. ಮತ್ತೆ ಒಳಗೆ ಏನೆಲ್ಲ ಪ್ರಕ್ರಿಯೆಗಳು, ಸಂಪ್ರದಾಯಗಳು ನಡೆಯಬೇಕು ಅದರಂತೆ ಬೇರೆ ದೇವಸ್ಥಾನಗಳಲ್ಲಿ ನೀವು ಕಾಣಬಹುದು. ಪ್ರಧಾನಿಯೊಟ್ಟಿಗೆ ಯಾರೆಲ್ಲ ಇರ್ತಾರೆ, ಅಲ್ಲಿಯ ಪ್ರಧಾನ ಒಂದು ಎರಡು ಜನ ಬಿಟ್ಟರೆ ಮತ್ತೆ ಯಾರು ಇರುವುದಿಲ್ಲ. ಆ ರೀತಿಯಲ್ಲಿ ಎಲ್ಲ ದೇ ಅಲ್ಲಿಯ ಸಂಪ್ರದಾಯಬದ್ಧ ಕಾರ್ಯಕ್ರಮಗಳು ಮಠದ ವ್ಯವಸ್ಥೆಯ ಅಡಿಯಲ್ಲಿ ಮಠದ ವಿಚಾರಗಳನ್ನು ತಿಳ್ಕೊಂಡು ಮಾಡಿದ್ದಾರೆ. ಅದಕ್ಕೂ ಮಠದ ಒಳಗಿನ ವಿಚಾರಕ್ಕೂ ಮಠದ ವೇದಿಕೆಯ ಕಾರ್ಯಕ್ರಮಕ್ಕೂ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರು ನಿರ್ಣಯಿಸಿದ ಎಲ್ಲ ಚಟುವಟಿಕೆಗಳು ಮಠದಿಂದಲೇ ಆಗಿದೆ. ನೋಡಿ, ಒಂದಷ್ಟು ತಪ್ಪು ಮಾಹಿತಿಗಳು ಹೋಗ್ತಾ ಇದೆ. pramod madhwaraj ಮತ್ತು ಭಾರತೀಯ ಜನತಾ ಪಾರ್ಟಿ ಸಕ್ಕರೆ ಬೆರೆಸಿದ ಹಾಲು ಇದ್ದಂತೆ.
ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಹಾಲು ಸಕ್ಕರೆ ಒಮ್ಮೆ ಬೆರೆತಿದೆ, ಇದನ್ನು ಬೇರ್ಪಡಿಸುವಂತಹ ಪ್ರಯತ್ನಗಳು ಹೊರಗಿನಿಂದ ತುಂಬ ನಡೀತಾ ಇದೆ. ಇದಕ್ಕೆ ಆಸ್ಪದ ಖಂಡಿತ ಕೊಡುವುದಿಲ್ಲ. ನಾವು ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. Udupi ಜಿಲ್ಲೆಯಲ್ಲಿ ಸಂಸದರು, ನಾವೆಲ್ಲ ಶಾಸಕರು, ಈ ಕಾರ್ಯಕ್ರಮಕ್ಕೆ ನಮಗೆ ಒಂದಷ್ಟು ಮಾರ್ಗದರ್ಶನವನ್ನು pramod madhwarajರವರು ಕೊಟ್ಟಿದ್ದಾರೆ. ಪ್ರಥಮವಾಗಿ ನಾನು ಈ ರೀತಿ ಮೋದಿಯವರ ಕಾರ್ಯಕ್ರಮ ಇದೆ ಈ ಬಗ್ಗೆ ಹೇಳಿದಾಗ ಅವರ ಪ್ರಥಮ ಮಾತು ಏನಂತ ಹೇಳಿದರೆ, ಇಡೀ ಕಾರ್ಯಕ್ರಮಕ್ಕೆ ಪೂರ್ಣ ರೀತಿಯ ಸಹಕಾರವನ್ನು ನೀಡುತ್ತೇನೆ, ತನು ಮನ ಜೊತೆಯಲ್ಲಿ ಧನದಿಂದಲೂ ಸಹಕಾರ ಮಾಡ್ತೇನೆ, ಒಳ್ಳೆ ರೀತಿಯಲ್ಲಿ ಅಧ್ಯಕ್ಷರೇ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂಬ ಮಾತನ್ನು ಅವರು ಹೇಳಿದ್ದಾರೆ. ಆ ಪ್ರಕಾರವಾಗಿ ಜಿಲ್ಲೆಯ ನಮ್ಮ ಸ್ಥಳೀಯ ಶಾಸಕರು, ಜಿಲ್ಲೆಯ ಉಳಿದ ಎಲ್ಲ ಕ್ಷೇತ್ರಗಳ ಶಾಸಕರು ಮತ್ತೆ ಸಂಸದರು ಪೂರ್ತಿ ಐದು ದಿವಸ ಪಾರ್ಟಿ ಕಚೇರಿಯಲ್ಲಿ ನಿರಂತರವಾಗಿ ಸಂಪರ್ಕದಿಂದ ಈ ಕಾರ್ಯಕ್ರಮದ ಯಶಸ್ವಿಯ ಬಗ್ಗೆ ನಾವು ಕಾರ್ಯ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಖಂಡಿತವಾಗಿಯೂ ಯಾವುದೇ ದುರುದ್ದೇಶ ಇಲ್ಲ. ಎಲ್ ಎಷ್ಟು ಸಾಧ್ಯ ಉಂಟು ಅಷ್ಟು ಜನರಿಗೆ ಮೋದಿಯನ್ನು ಸ್ವಾಗತಿಸಲಿಕ್ಕೆ ಕಾರ್ಯಕರ್ತರು ಮತ್ತು ಪ್ರಮುಖರಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಒಂದಂತೂ ನಿರ್ಣಯ ಮಾಡಿದ್ದೇನೆ ಜಿಲ್ಲಾಧ್ಯಕ್ಷನಾಗಿ, ಒಮ್ಮೆ ಭಾಗವಹಿಸಿದವರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಮ್ಮೆ ಭಾಗವಹಿಸಿದವರಿಗೆ ಯಾರಿಗೂ ಅವಕಾಶ ಮತ್ತೆ ನಾನು ಕಲ್ಪಿಸಿಕೊಟ್ಟಿಲ್ಲ. ಈ ಬಾರಿ ನನ್ನ ಒಳ್ಳೊಳ್ಳೆಯ ಪದಾಧಿಕಾರಿಗಳು, ಕಾರ್ಯನಿರ್ವಹಿಸುವಂಥ ಪದಾಧಿಕಾರಿಗಳು, ಅವರಿಗೊಮ್ಮೆ ಅವಕಾಶ ಸಿಕ್ಕಿತ್ತು. ರೋಡ್ ಶೋ ಅಲ್ಲಿ ದುಡಿದಿದ್ದಾರೆ, ಇಲ್ಲಿ ಎಲ್ಲ ವ್ಯವಸ್ಥೆಯ ದೃಷ್ಟಿಯಿಂದ ನನ್ನ ಪ್ರಧಾನ ಕಾರ್ಯದರ್ಶಿಗಳು ದುಡಿದಿದ್ದಾರೆ. ಆದರೆ ಯಾರು ಒಮ್ಮೆ ಹೋಗಿದ್ದಾರೆ ಅವರೆಲ್ಲ ದುಡಿಲಿಕ್ಕಿದ್ರು, ಹೋಗದವರಿಗೆ ಎಲ್ರಿಗೂ ಅವಕಾಶ ಮಾಡಿ ಕೊಟ್ಟಿದ್ದೇನೆ. ಹೊರಗಿನಿಂದ ಒಂದಷ್ಟು ಭಾರತೀಯ ಜನತಾ ಪಾರ್ಟಿಯ ಬೆಳವಣಿಗೆಯನ್ನು ತಡೆಯಲಾರದೆ ಇಂಥ ಅಪಪ್ರಚಾರಗಳು, ಇಂಥ ವಾಟ್ಸಪ್ ಕ್ರಿಯೇಷನ್ಗಳು ಆಗುವಂಥದ್ದು ಅಂದರೆ ಇದೊಂದು ರೀತಿಯ ಒಂದು ವಿಘ್ನ ಸಂತೋಷಿಕರು ಮಾಡುವಂಥ ಕೆಲಸ. ನಾವೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕಂತ ಹೇಳಿದರೆ, ಒಂದು ಎರಡು ದಿವಸ ನಡೆಯಲಿ ಅಂತೇಳಿ ಮೂರನೇ ದಿವಸ ನಾವು ಒಟ್ಟಾಗಿ ಇವತ್ತು ನಾವು ಒಂದಾಗಿದ್ದೇವೆ ಅಂತ ತೋರಿಸಿದ್ದೇವೆ.